ಹಾಗೂ ಎಲ್ಲ ಪುಟಾಣಿ ಮಕ್ಕಳಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಂದಿನ ಈ ಸಮಾರಂಭದ ಧ್ವಜಾರೋಹಣವನ್ನ ನಮ್ಮ ಪಂಚಾಯತಿ ಅಧ್ಯಕ್ಷರಾದಂತಹ ಕುಲಚನ ಗಣಪತಿಯವರು ನೆರವೇರಿಸಲಿದ್ದಾರೆ.
Down. National anthem, begin.
ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ
ಬಹಳ ವರ್ಷ ನೆರವೇರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡುತ್ತಾ, ಏನು ಇವತ್ತು ಕಾರ್ಯಕ್ರಮವನ್ನು ನೀವು ಇಡೀ ಗೋಣಿಕೊಪ್ಪಲ್ಲಿ ಮೊದಲ ಧ್ವಜಾರೋಹಣ ಇದಾಗಿರ್ತದೆ ವರ್ಷ ವರ್ಷ, ಈ ವರ್ಷ ಕೂಡ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ನಮ್ಮನ್ನು ಕರೆದು ನನಗೆ ಗೌರವ ನೀಡಿದ್ದಕ್ಕೆ ಎಲ್ಲರಿಗೂ ವಂದಿಸುತ್ತಾ, ಎಲ್ಲರಿಗೂ ಒಂದೇ ಮಾತಿನ ಧನ್ಯವಾದ. ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಪೂರ್ವಾಧ್ಯಕ್ಷರಾದಂತಹ ಜೀವನ್ ಮಾಸ್ಟರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ನಾನು ಸ್ವಾಗತ ಮಾಡಲಿಕ್ಕೆ ಮರ್ತೋದೆ. ನಮ್ಮೆಲ್ಲರ ಪರವಾಗಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರು ಅವರ ಆರೋಗ್ಯ ಸ್ವಲ್ಪ ಹದಗೆಟ್ಟಿದ್ರು ಕೂಡ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
વંદન કરીએ સર્જનહાર, પ્રાણમ તમને વારંવાર, પ્રાણમ તમને વારંવાર, પ્રાણમ તમને વારંવાર. વંદન કરીએ સર્જનહાર.
ಭಾಷಣ.
ಎಲ್ಲರಿಗೂ ಶುಭೋದಯ. ಕಾವೇರಿ ನನ್ನ ಒಂದು ಅದೃಷ್ಟದ ದಿನ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಕಾರ್ಯಕ್ರಮವನ್ನು ದೂರದಿಂದ ನಿಂತು ನಾನು ವೀಕ್ಷಣೆ ಮಾಡಿಕೊಂಡು ಸಂತೋಷ ಪಡ್ತಿದ್ದೆ, ಸಂಭ್ರಮಿಸ್ತಿದ್ದೆ. ಇವತ್ತು ನಾನೇ ಬಂದು ಇಲ್ಲಿ ಧ್ವಜಾರೋಹಣ ಮಾಡಿ ಈ ಕಾರ್ಯಕ್ರಮವನ್ನು ನಾನು ಇವತ್ತಿನ 78ನೇ ವರ್ಷದ ದಿನಾಚರಣೆಯನ್ನು ನಾನು ಆಚರಿಸ್ತಾ ಇದ್ದೇನೆ. ಅದಕ್ಕೆ ನಾನು ಈ ಸಮಿತಿಯ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಕಾವೇರಿ ಏನು ಈ ಸಮಿತಿಯ ಸದಸ್ಯರುಗಳು ವಿಜೃಂಭಣೆಯಿಂದ ಆಚರಿಸುವಂತಹ ಈ ಕಾರ್ಯಕ್ರಮವನ್ನು ಬಹುಶಃ ತುಂಬ ವರ್ಷದಿಂದ ನಾವು ನೋಡ್ತಾ ಬಂದಿದ್ದೀವಿ. ಇನ್ನು ಮುಂದೆ ಕೂಡ ಬಹುಶಃ ಈಗಿನ ಸಮಿತಿಯವರು ಎಲ್ಲ ವಯಸ್ಸಾಗಿದ್ದಾರೆ, ಹುಮ್ಮಸ್ಸು ಕೊರತೆ ಇದೆ ಅಂತ ನನ್ನ ಅನಿಸಿಕೆ.
ಮುಂದಿನ ಮಕ್ಕಳು ಏನು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರುವಂಥ ವ್ಯವಸ್ಥೆ ಆಗಬೇಕು.
ನೆರೆದಿರತಕ್ಕಂಥ ಸರ್ವ ಬಂಧುಗಳಿಗೆ 78ನೇ ವರ್ಷದ ಶುಭ ಹಾರೈಕೆಗಳನ್ನ ತಿಳಿಸ್ತಾ, ಏನಿವತ್ತು ಈಗಾಗಲೇ ಅಧ್ಯಕ್ಷರು ಹೇಳಿದಾಗೆ ಗೋಣಿಕೊಪ್ಪಲ್ನ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ ಆರಂಭ ಆಗೋದು ಈ ಕಾವೇರಿ ಹಿಲ್ಸ್ ಬಡಾವಣೆಯಿಂದ. ಈ ವರ್ಷ ಮಾತ್ರ ಅಲ್ಲ, ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮ ಪ್ರಪ್ರಥಮ ಕಾರ್ಯಕ್ರಮವಾಗಿ ಮೂಡಿ ಬರ್ತಿದೆ. ವಿಭಿನ್ನ ಚಿಂತನೆಯಿಂದ ವಿಭಿನ್ನ ರೀತಿಯಲ್ಲಿ ಈ ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ಜನರನ್ನ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಒಂದು ಮಾದರಿ ಸಂಸ್ಥೆಯಾಗಿ ಇವತ್ತು ಸ್ವಾತಂತ್ರ್ಯೋತ್ಸವ ಹಾಗೂ ಇನ್ನಿತರ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಈ ಕಾರ್ಯಕ್ರಮವನ್ನ ಈ ವಾರ್ಡ್ನಲ್ಲಿ ಮಾಡೋದನ್ನ ನಾವು ನೋಡಿದ್ವಿ. ಇದೊಂದು ಮಾದರಿಯ ಒಂದು ಚಿಂತನೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳುವಂತ ಮಾತನ್ನ ಹೇಳ್ತಾ, ಇವತ್ತು ದೇಶದಾದ್ಯಂತ ಸ್ವಾತಂತ್ರ್ಯೋತ್ಸವದ ಸಡಗರ. ಈ ಸಂದರ್ಭದಲ್ಲಿ ಒಂದು ಮಾತನ್ನು ನಾವು ಹೇಳ್ಬೇಕಾಗ್ತದೆ. ದೇಶದಲ್ಲಿ ನಡೆಯುವಂತ ಕೆಲವು ಕಳಂಕ ತರುವಂತ ವಿಷಯಗಳು, ದೇಶವನ್ನ ಅಭದ್ರತೆ ಮಾಡುವಂತ ಕೆಲವು ಕೆಟ್ಟ ಚಟಗಳು ಇವತ್ತು ಈ ಸ್ವಾತಂತ್ರ್ಯ ತಂದಿದೆ ತಪ್ಪಾಯ್ತು ಅಂತ ಹೇಳುವಂತ ಒಂದು ಅರ್ಥಪೂರ್ಣ ಕಲ್ಪನೆಯಿಂದ ದೂರ ಆಗುವಂತ ಒಂದು ಪರಿಸ್ಥಿತಿಯನ್ನು ನಾವು ಇವತ್ತೆಲ್ಲ ನೋಡ್ತಿದ್ದೀವಿ. ಅದು ಇವತ್ತು ಏನಂತಂದ್ರೆ, ಇವತ್ತು ದೇಶ ಬಾಕಿ ಆದಲ್ಲಿ ನಾವೆಲ್ಲರೂ ಬಾಕಿ ಆಗ್ತೀವಿ. ದೇಶ ಬಾಕಿ ಆಗದ ಪಕ್ಷದಲ್ಲಿ, ದೇಶ ಭದ್ರತೆ ಇಲ್ಲದಂತ ಪಕ್ಷದಲ್ಲಿ ನಾವ್ಯಾರು ಸುರಕ್ಷಿತರಾಗಿ ಈ ದೇಶದಲ್ಲಿ ಬಾಳ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇವತ್ತು ನಾವೆಲ್ಲ ಈ ಭಾರತದ ಪ್ರಜೆಗಳು ಇವತ್ತು ಚಿಂತನೆ ಮಾಡಬೇಕಾಗತ್ತೆ. ದೇಶವನ್ನ ಕಟ್ಟುವಂತ, ದೇಶದಲ್ಲಿ ನಡೆಯುವಂತ ಅಭದ್ರತೆಯ ಇದನ್ನು ನಾವು ಧಿಕ್ಕರಿಸುವಂತ, ಎದುರಿಸುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ. ಅದರ ಮೂಲಕ ಏನು ಹಿಂದೆ ಹಿರಿಯರು ತಂದುಕೊಟ್ಟಂತ ಈ ಸ್ವಾತಂತ್ರ್ಯಕ್ಕೆ ಅರ್ಥವನ್ನ ಕಲ್ಪಿಸಿ ಅವ್ರು ಕೊಟ್ಟಂತ ಕೊಡುಗೆಯನ್ನ ನಾವು ಮುಂದಿನ ಪೀಳಿಗೆಗೆ ಉತ್ತಮ ರೀತಿಯಲ್ಲಿ ಇಟ್ಕೊಂಡು ಹೋಗುವಂತ, ಕೊಟ್ಟು ಹೋಗುವಂತ ಕೆಲಸವನ್ನು ನಾವೆಲ್ಲರೂ ಮಾಡ್ಬೇಕಾಗತ್ತೆ.
ಇಲ್ಲೇ ಮಂಜೂರಾಗಿದೆ. ನಮ್ಮ ಬಡಾವಣೆಯ ಮೇಲ್ಭಾಗದಲ್ಲಿ ಕೊನೆಯ ಭಾಗದಲ್ಲಿ 25 ಸೆಂಟ್ ಜಾಗ ಇದೆ. ದಯವಿಟ್ಟು ಅಲ್ಲಿ ಒಂದು ಸಮುದಾಯ ಭವನವನ್ನು ಮಾಡಿಕೊಟ್ರೆ ನಾವು ಮುಂದಿನ ಕಾರ್ಯಕ್ರಮಗಳನ್ನ ಅಲ್ಲೇ ನೆರವೇರಿಸಬಹುದು. ದಯವಿಟ್ಟು ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು, ಮಾನ್ಯ ಅಭಿವೃದ್ಧಿ ಅಧಿಕಾರಿಯವರು ಇದರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟರೆ ತುಂಬಾ ಉಪಕಾರ. ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂತಹ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ನಮ್ಮ ಸಂಘದ ನಿರ್ದೇಶಕರಿಗೂ ಪುಟಾಣಿ ಮಕ್ಕಳಿಗೂ, ಪತ್ರಕರ್ತ ಮಿತ್ರರಿಗೂ, ಹಾಗೆ ಛಾಯಾಗ್ರಾಹಕ ಮಿತ್ರರಾದಂತಹ ಸುರೇಶ್ ಅವರಿಗೂ, ಎಲ್ರಿಗೂ ಮತ್ತೊಮ್ಮೆ ನಾನು ವಂದನೆ ಸಲ್ಲಿಸ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಅಡ್ಡ, ಅಡ್ಡ. ಸೈಡಿಂದ ಮೇಡಮ್, ಸೈಡಿಂದ. ಮೇಡಮ್, ಸೈಡಿಂದ. ನೋಡಿ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.